ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬರ್ಸ್ಗಳಿಗೆ ಇವತ್ತು ಒಂದು ಹೊಸ ಒಂದು update ಬಂದಿದೆ. ಈ ಒಂದು update ನಿಮ್ಮೆಲ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದೇನು update ಅಂತ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಬಿಡಿ. ನೋಡಿ ಗೈಸ್, ಇವಾಗ ನೀವು ನಿಮ್ಮ ಒಂದು youtube ಚಾನಲ್ನ ಓಪನ್ ಮಾಡಿಕೊಂಡು ಅನಾಲಿಟಿಕ್ಸ್ನ ನೀವೇನಾದರೂ ಓಪನ್ ಮಾಡಿದ್ರು ಅಂತಂದರೆ ಅಲ್ಲಿ ನಿಮಗೆ inspiration ಅಂತ ಅಂದ್ಬಿಟ್ಟು ಒಂದು ಹೊಸ ಒಂದು ಆಪ್ಷನ್ ಬಂದಿದೆ, ಆಯಿತಾ? ಸೊ ಇವಾಗ ನೀವು ಕನ್ಫ್ಯೂಸ್ ಆಗಬೇಡಿ, ಅಲ್ಲಿ inspiration ಅಂತ ಬಂದಿದೆ, ಇದೇನು ಇವಾಗ ಏನು ಮಾಡಬೇಕಿಲ್ಲಿ ಅನ್ನೋದು ಕನ್ಫ್ಯೂಸ್ ಆಗಬೇಡಿ. ಆ್ಯಕ್ಚುಲಿ ಆ ಒಂದು inspiration ಟ್ಯಾಬ್ ಹತ್ರ ಸೊ ರಿಸರ್ಚ್ ಅಂತ ಅಂದ್ಬಿಟ್ಟು ಒಂದು ಆಪ್ಷನ್ ಇತ್ತು, ಆಯಿತಾ? ಸೊ ಇವಾಗ ಏನು ಮಾಡಿದ್ದಾರೆ youtube ಅವರು ಅಂತಂದರೆ, ರಿಸರ್ಚ್ ಅನ್ನುವಂಥ ಒಂದು ಹೆಸರನ್ನು ತೆಗೆದು inspiration ಅಂತ ಮಾಡಿದ್ದಾರೆ, ಅರ್ಥ ಆಯ್ತಾ? ಬಟ್ ಆ ಒಂದು ಆಪ್ಷನಲ್ಲಿ ಆ ಒಂದು ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಏನೇನು ಬರ್ತಿತ್ತು ಸೇಮ್ ಎಲ್ಲ ಸೇಮೇ ಬರ್ತಾ ಇದೆ. ಬಟ್ ನೇಮನ್ನು ಚೇಂಜ್ ಮಾಡಿದ್ದಾರೆ, ರಿಸರ್ಚ್ ಅನ್ನೋ ಪ್ಲೇಸಲ್ಲಿ inspiration ಅಂತ ಹಾಕಿದ್ದಾರೆ. ಸೊ inspiration ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಸೊ ನೀವಲ್ಲಿ ವೀಡಿಯೋಸ್ಗಳನ್ನ ನೀವು ಸರ್ಚ್ನ ಮಾಡ್ಬೋದು, ಯಾವ ಒಂದು ವೀಡಿಯೋನ ಮಾಡಬೇಕು ಅನ್ನೋದನ್ನು ನೀವು ಅಲ್ಲಿ ಸರ್ಚ್ನ ಮಾಡ್ಬೋದು. ಸೊ ಅಲ್ಲಿ ನೀವು ಸರ್ಚ್ನ ಮಾಡಿದ್ರೆ ಆಡಿಯನ್ಸ್ಗಳು ಎಷ್ಟು ಜನ ಅಲ್ಲಿ ನಿಮ್ಮದು ಸರ್ಚ್ ಮಾಡ್ತಾ ಇದ್ದಾರೆ youtube ಲ್ಲಿ ಅನ್ನೋದೆಲ್ಲವೂ ಕೂಡ ನಿಮಗೆ ಅಲ್ಲಿ ಆ ಒಂದು ಟ್ಯಾಬಲ್ಲಿ ನಿಮಗೆ ಐಡಿಯಾಸ್ಗಳು ಸಿಗುತ್ತೆ. ಬೇಕಾದರೆ ಹೋಗಿ ನಿಮ್ಮ ಒಂದು ಚಾನಲ್ ಅನಾಲಿಟಿಕ್ಸ್ ಓಪನ್ ಮಾಡಿಬಿಟ್ಟು ಒಂದ್ಸಲ ನೋಡಿ, inspiration ಆಪ್ಷನ್ ನಿಮಗೆ ಬಂದಿರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಬರುತ್ತೆ. ಸೊ ಯಾರ್ಯಾರಿಗೆಲ್ಲ ಈ ಒಂದು update ಬಂದಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. Thank you so much guys video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you all.